ಈ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿಯಾಗಿ ನನ್ನೊಂದಿಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರು, ಎಲ್ಲ ಮುಖಂಡರು, ಹಿರಿಯರು, ಯಾಕಂದರೆ ಹೆಸರಿಟ್ಟು ಹೇಳೋಕ್ಕೆ ಹೋದರೆ ಈಗ ಹೇಳ್ಬೇಕಾಗತ್ತೆ. ಯಾಕಂದರೆ KPC ಸದಸ್ಯರಾದಂಥ ಪುತ್ತೂರು ಸೀನಣ್ಣವರು, ಇನ್ನೊಬ್ಬ KPC ಸದಸ್ಯರಾದಂಥ ರಾಮಲಿಂಗಾರೆಡ್ಡಣ್ಣವರು, ನಮ್ಮ ಮುಖಂಡರಾದಂಥ ಶಿವಣ್ಣವರು, ಅದೇ ರೀತಿಯಾಗಿ ನಮ್ಮ ಮುಖಂಡರಾದಂಥ ವೆಂಕಟರಮಣಪ್ಪ, ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣ ನಮ್ಮಲ್ಲಿ ಸಿದ್ದರಾಮಯ್ಯ ಅಂತ ಹೇಳುವಂಥ ವೆಂಕಟೇಶ್ ಗೌಡರು, ಟಗರು, ಅದೇ ರೀತಿಯಾಗಿ ನಮ್ಮ ಗಂಗಿರೆಡ್ಡಿಯವರು, ನಮ್ಮ ಈಗ ಗಂಗಿರೆಡ್ಡಿಯವರು ನಮ್ಮ ಪಕ್ಷದ ಮುಖಂಡರು ಮತ್ತು ಪಕ್ಷದ ಅಭ್ಯರ್ಥಿ ಸಹ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಡಾಕ್ಟರ್ ಸೆಲ್ಲಿನ ಉಪಾಧ್ಯಕ್ಷರಂತ ಡಾಕ್ಟರ್ ರಮೇಶ್ ಅವರು, ಕಾಂಗ್ರೆಸ್ನ ಹಿರಿಯ ಮುಖಂಡ ಮುನ್ಸಾಮ್ಗೌಡರು, ರಾಜು ಅವರು, ಗಿರೀಶು, ನಮ್ಮ ಸುರೇಶು, ಸುಬ್ರಹ್ಮಣಿ, ಜಗದೀಶು, ಗೋಪಾಲು, ಶ್ರೀನಿವಾಸು, ಸತ್ತಿ ನಾಯ್ಡು, ನಮ್ಮ ಎಂ.ಎನ್. ಶಂಕರನಾರಾಯಣ, ನಮ್ಮ ಆಂಜನೇಯ ರೆಡ್ಡಿ, ಇದೇ ರೀತಿಯಾಗಿ ಎಲ್ಲ ಮುಖಂಡರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಪಕ್ಷದ ಕೋಆರ್ಡಿನೇಟರ್, ಎಲ್ಲ ಇದನ್ನು ಇದು ಮಾಡೋಂಥ ಒಬ್ಬ ನಮ್ಮ ಗುಜರಳ್ಳಿ ಮಂಜುನಾಥ್ ಅವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಎಲ್ರಿಗೂ ಸ್ವಾಗತಿಸ್ತಾ ಇವತ್ತಿನ ಮುಖ್ಯಾಂಶಗಳೇನು ಅಂತಂದರೆ, ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ಈ ಬ್ಯಾಂಕಿನ ಚುನಾವಣೆ 19ನೇ ತಾರೀಕು ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಸುಮಾರು 6 ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಉತ್ತನೂರು ಕ್ಷೇತ್ರದಿಂದ ಹಿರಿಯ ಸದಸ್ಯರು, ಕಾಂಗ್ರೆಸ್ನ ಮುಖಂಡರು ಆದಂಥ ಉತ್ತೂರು ಸೀನಣ್ಣವರು, ಗೊಲ್ಲಳ್ಳಿ ಕ್ಷೇತ್ರದಿಂದ ಸತೀಶ್ ಅವರು, ರಾಜೇಂದ್ರಹಳ್ಳಿ ಕ್ಷೇತ್ರದಿಂದ ರಾಜೇಂದ್ರ ಗೌಡ, ಮಲ್ಲಾಯಕನಹಳ್ಳಿ ಕ್ಷೇತ್ರದಿಂದ ವೇಗಮುಡುಗು ಮುನಿವೆಂಕಟಮ್ಮ, ಕಸಬಾ ಕ್ಷೇತ್ರದಿಂದ ಶ್ರೀಮತಿ ಭಾಗ್ಯಲಕ್ಷ್ಮಮ್ಮ, ಮುಡಿನೂರು ಕ್ಷೇತ್ರದಿಂದ ರಚಮಂಡಳ್ಳಿ ಶ್ರೀರಾಮ್ ಅವರು. ಈ ಅಭ್ಯರ್ಥಿಗಳು ಈ ಒಂದು ಮುಂದಿನ 5 ವರ್ಷದ ಆಡಳಿತ ಮಂಡಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿಯಾಗಿ ಇನ್ನು ಉಳಿದ 7 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಅಧಿಕೃತವಾಗಿ, ಯಾಕಂದರೆ ಕೆಲವು ಕಡೆ ಇಬ್ಬರಿಬ್ಬರು ಅಭ್ಯರ್ಥಿಗಳಿದ್ದಾರೆ, ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲರೂ ಕರೆದು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು ಯಾರು ಅಂತ ತಿಳಿಸಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಆಲಂಗೂರು ಸಾಮಾನ್ಯ ಕ್ಷೇತ್ರದಿಂದ ಪಕ್ಷದ ಹಿರಿಯ ಮುಖಂಡರಾದಂಥ ಆಲಂಗೂರು ಶಿವಣ್ಣನವರನ್ನು, ಆವಣಿ ಕ್ಷೇತ್ರದ MN Shankaranarayana ಅವರನ್ನು, ಅಂಬ್ಲಿಕಲ್ ಕ್ಷೇತ್ರದಿಂದ ಶ್ರೀ ಗಂಗಿರೆಡ್ಡಿ ಅವರನ್ನ, ಬಲ್ಲಾ ಕ್ಷೇತ್ರ ಸಾಮಾನ್ಯ ಮಹಿಳಾ ಅಭ್ಯರ್ಥಿಯಾಗಿ ಶ್ರೀಮತಿ ಭಾರತಿ ಅವರನ್ನ, ತಾಯಲೂರು ಮೀಸಲು ಕ್ಷೇತ್ರದಿಂದ ಕರಡ್ಗೂರು ಶ್ರೀನಿವಾಸ್ ಅವ್ರನ್ನ, ನಂಗಲಿ ಸಾಮಾನ್ಯ ಕ್ಷೇತ್ರ ಮುನ್ರೆಡ್ಡಿ ಅವ್ರನ್ನ, ಸಾಲಗಾರರಲ್ಲದ ಕ್ಷೇತ್ರದಿಂದ RV Anjaneya Reddy. ಈ ಮೇಲ್ಕಂಡ ಅಭ್ಯರ್ಥಿಗಳನ್ನು ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಪಕ್ಷ ಒಂದು ತೀರ್ಮಾನ ತಗೊಂಡಿದೆ. ಅದನ್ನು ಪಕ್ಷ ತೀರ್ಮಾನ ಮಾಡಿರುವುದನ್ನು ನಾನು ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ತೀರ್ಮಾನ ತಗೊಂಡಿರೋದು ಎಲ್ಲ ಪಕ್ಷದ ಮುಖಂಡರು, ನಾಯಕರು ಎಲ್ಲರೂ ಸೇರಿ ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ. ಈಗ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಭಾಳಷ್ಟು ವರ್ಷಗಳಿಂದ PLD bank Congress ಕೈವಶದಲ್ಲೇ ಇದೆ. ಈಗಾಗಲೇ 6 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಕೂಡ 7 ಅಭ್ಯರ್ಥಿಗಳು ಕೂಡ ಗೆಲ್ತಾರೆ ಅಂತ ನನಗೆ ಅಚಲವಾದಂಥ ವಿಶ್ವಾಸ ಇದೆ. ಕೈವಶದಲ್ಲಿ ಬ್ಯಾಂಕ್ ಇರುತ್ತೆ. ಈಗ ಕೋಲಾರ ಜಿಲ್ಲೆಯಲ್ಲೇ ನಂಬರ್ 1 ಸ್ಥಾನದಲ್ಲಿ ಈಗ ಮುಳಬಾಲ್ ಬ್ಯಾಂಕ್ ಇದೆ. ಅದು ಇನ್ನೂ ಉತ್ತಮವಾದಂಥ ಮಟ್ಟಕ್ಕೆ ಹೋಗಿ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರುವಾಸಿ ತಗೋಬೇಕು. ಮುಂದೆ ಇತ್ತು, ಈಗಲೂ ಕೂಡ ರಾಜ್ಯ ಮಟ್ಟಕ್ಕೆ ಹೋಗಬೇಕು ಅಂತ ಆಶಿಸ್ತಾ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ಮತ್ತು ಆ ವಿಶೇಷವಾಗಿ PLD ಬ್ಯಾಂಕಿನ ಮತದಾರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣ್ ಇವರೆಲ್ಲರ ಸಹಮತದೊಂದಿಗೆ ಮತ್ತು ತಾಲೂಕಿನ ನಮ್ಮ ಎಲ್ಲ ನಾಯಕರುಗಳ ಸಹಮತದೊಂದಿಗೆ ಇವತ್ತು ಈ ಅಭ್ಯರ್ಥಿಗಳನ್ನು ಮಾಡಿದ್ದೀವಿ. ಅದಕ್ಕೆ ದಯಮಾಡಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ತೀನಿ, ಈ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಜಯಗಳಿಸಿ ತಮ್ಮ ಪವಿತ್ರವಾದಂಥ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿ ಮುಂದೆ ಬ್ಯಾಂಕಿನ ಆಡಳಿತ ಕಾಂಗ್ರೆಸ್ ವಶದಲ್ಲಿರಬೇಕು ಅಂತೇಳಿ ತಮ್ಮಲ್ಲೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. Thank you. Right Rai, right Rai. ಏ ರಾಪ ಇದಕ್ಕೆ ಹೋಗೋ ಒಂದು ನಿಮಿಷ. ಹೇಳಿ.
ಸಾಲಗಾರರ ಕ್ಷೇತ್ರದಿಂದ 6 ಜನ 5 ಜನ ಇದ್ದಾರೆ ನಿಮ್ಮವರೇ.
ಹಾಂ, ಅದಕ್ಕೆ ಹಾಂ,
ಬೇವಳ್ಳಿ ಶಂಕರ್ ಯಾವ ಪಾರ್ಟಿ ಸರ್? ಬೇವಳ್ಳಿ ಶಂಕರ್ ಯಾವ ಪಾರ್ಟಿ?
ಬೇವಳ್ಳಿ ಶಂಕರ್ ನಮ್ಮ ಪಾರ್ಟಿ ಅಂತಿಲ್ವೇ? ನಮ್ಮ ಪಾರ್ಟಿ ನಮ್ಮ ಅದು
ಅಲ್ಲಲ್ಲ, ಇವಾಗೆಲ್ಲ ಹೇಳ್ಬಿಡಿ.
ಅಲ್ಲ, ಅಲ್ಲಿ ಗಂಗಿರೆಡ್ಡಿ ಅಲ್ಲ ಪಾರ್ಟಿ ಕ್ಯಾಂಡಿಡೇಟ್.
ಕ್ಯಾಂಡಿಡೇಟ್ ಅಲ್ಲ, ಪಾರ್ಟಿ ನಿಮ್ಮ ಪಾರ್ಟಿನ ಅಲ್ವಾ?
ನಮ್ಮ ಪಾರ್ಟಿ ಅಲ್ಲ, ನಮ್ಮ ಪಕ್ಷದವರಲ್ಲ.
ನಮ್ಮ ಪಾರ್ಟಿ ಅಲ್ಲ,
ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಗಂಗಿರೆಡ್ಡಿ.
ಅಲ್ಲ, ಇವಾಗೆಲ್ಲ
ಮೊದಲಿಂದಾನು ನಮ್ಮ ಪಾರ್ಟಿ ಅಲ್ಲ ಅವರು.
ಕಾಂಗ್ರೆಸ್ JDS ಯಾವ ಪಾರ್ಟಿ?
ಇಲ್ಲ, ನಮ್ಮ ಪಕ್ಷದವರಲ್ಲ. ಅಲ್ಲ, ನಮ್ಮ ಪಕ್ಷದವರಲ್ಲ ಅಂದ್ರೆ ಯಾವ ಪಾರ್ಟಿ ಅಂತ ನಾನು ನನಗೆ ಹೇಳಿ.
ಬಿಜೆಪಿ JDS.
ಇವಾಗ ಶ್ರೀರಾಮ್ ಅವರು ನೆನ್ನೆ JDS ಅಲ್ಲಿ ಹೋಗಿ ನಿಮ್ಮ ನೀವು ಇಲ್ಲಿ ಹೇಳ್ತಾರೆ ಅವರು ನಮ್ಮ ಪಾರ್ಟಿ ಅಂತ ಹೇಳಿದ್ರು.
ಈಗ ಅಲ್ಲಲ್ಲ, ಈಗ ಶ್ರೀರಾಮ್ ಅವ್ರದ್ದು ನಾನು ಕ್ಲಾರಿಫೈ ಮಾಡ್ತೀನಿ.
ಅಲ್ಲ, ಇಲ್ಲಿ ಕನ್ಫ್ಯೂಸ್ ಯಾವ
ಈಗ ಶ್ರೀರಾಮ್ ಅವರು ಇಲ್ಲ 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 ಇಲ್ಲ, ಒಂದು ನಿಮಿಷ ಶ್ರೀರಾಮ್,
ಮಾಡಿದ್ದಾರೆ ನೆನ್ನೆ.
ಈಗ ಕರೆಕ್ಟು. ಮಂಜು ಮಂಜು ಮಂಜು
ಅಲ್ಲಪ್ಪ, ಅಲ್ಲಿ ಹೋಗ್ಲೇನು ನೀನು ಹೋಗ್ಲೇನು.
ದಯವಿಟ್ಟು ಹಂಗೆಲ್ಲ ಮಾಡಬೇಡಿ, ಕೂತ್ಕೊಳ್ರಿ.
ಏನ್ ಹೇಳ್ತಾರೆ, ಏನ್ ಮಾತಾಡಿದ್ದಾರೆ
ಒಂದೊಂದು ಗಂಗ್ರೆಡ್ ಎಸ್ತಾಳೆ.
ನಾವು ಸರ್ಕಾರ ಕೊಟ್ಟರು, ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರು ಎಲ್ಲ ಸರಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದಾರೆ ಹೊರತು ಜೆಡಿಎಸ್
ಅಲ್ಲಿ ನನ್ನ ವಕ್ತಾರರು ಕೊಟ್ಟಿದ್ದಾರೆ, ಜೆಡಿಎಸ್ ವಕ್ತಾರರು
ನಾನಿದ್ದೀರ ಅಷ್ಟೇ. ಅವ್ರು ಕಾಂಗ್ರೆಸ್.
ಓಕೆ,
ಅವ್ರು ಕರೆದು ಒಂದು ಟ್ಯಾಬ್ಲೆಟ್ಸ್ ಹಾಕಿದ್ದಾರೆ ಅಷ್ಟೇ.
ಶ್ರೀನಿವಾಸ ರೆಡ್ಡಿ ಅವರು. ಅದಕ್ಕೆ ಕ್ಲಾರಿಫಿಕೇಶನ್ ನಿಜ ಯಾವುದು ಸುಳ್ಳು ಯಾವುದು?
ಕೂಕೋ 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 ಕೂಕೋ. ಇಲ್ಲ ಇಲ್ಲ, ಒಂದ್ ನಿಮಿಷ ಇರಪ್ಪ, ನೀನು ಮಾತಾಡಬೇಡ, ಕುಳಿತುಕೊಳ್ಳು. ಈಗ ಏನ್ ಬೇವರ್ಸಿರ ಉಂಡ್ರ ಜಬ್ರೆ ಯಾಲ್ರ ಪ್ರಶ್ನೆ ಅವ್ರು ಹೇಳಕ್ ಮೊದ್ಲು ಅಲ್ಲಲ್ಲ, ದಯವಿಟ್ಟು ಪ್ರೆಸ್ ಮೀಟ್ ಅಲ್ಲಿ ನೀವ್ ಯಾರು ಮಾತಾಡಬಾರ್ದು.
ಅಧ್ಯಕ್ಷರು ಕೇಳ್ತೀವಿ ನಾವು. ಅಲ್ಲಿ ವಕ್ತಾರರು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ
ಯಾಕೆ ನೀವು ಮಾತಾಡೋದು? ಸುಮ್ಮನೆ ಇರಿ.
ಈಗ ಬಾಯಲ್ಲಿ ಹೇಳ್ತೀನಿ. ಈಗ ಈ ಕ್ಲಾರಿಫಿಕೇಶನ್ ನಾನು ಯಾರು ಕೊಟ್ಟರು ಕರೆಕ್ಟ್ ಅಲ್ಲ, ಅವರೇ ಕೊಡಬೇಕು. ಆದರೆ ನಾನು ಅವ್ರು ಕೊಡೋಕ್ ಮೊದಲು ನಿಮ್ಮ ಗಮನಕ್ಕೆ ತರೋದೊಂದೇ, ಹುಟ್ಟುತಃ ಕಾಂಗ್ರೆಸ್ ಹತ್ನು. ದಯವಿಟ್ಟು ಅದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ, ಅದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾರಾದ್ರೂ ಕರ್ಕೊಂಡೋಗಿ ಒಂದು ಇದು ಮಾಡಿಬಿಟ್ಟು ಮಾಡೋದಲ್ಲ, ಅದ್ರ ಕಾಂಗ್ರೆಸ್ಸು ಅದು ಬೇಕಾದ್ರೆ ಅದು ಬಾಯಿಂದ ಹೇಳ್ತಾನೆ ಅವರಲ್ಲಿ
ನಾನು ಪ್ರಶ್ನೆ ಮಾಡಿದ್ದೀನಿ, ಎಂ ಎಲ್ಲರೂ ಕಾಂಗ್ರೆಸ್ ಅವರೇ ವಿರೋಧ ಮಾಡಿದ್ರು, ಶ್ರೀರಾಮ್ ಮಾಡಿದ್ರು ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದೀನಿ. ಅದನ್ನು ಕೇಳಿದ್ವಿ ನಾವು.
ವೆರಿ ಗುಡ್, ವೆರಿ ಗುಡ್,
ಅಲ್ಲ, ಶ್ರೀರಾಮ್ ಎಂ ಎಲ್ಲ ಕಾಂಗ್ರೆಸ್ ಅವರು ಮಾಡಲಿಲ್ಲ ಇದ್ದಾಗ ಶ್ರೀರಾಮ್ ಅಲ್ಲಿ ಮಾಡಿದ್ರು.
ಕರೆಕ್ಟ್. ಆಯ್ತು, ಹೇಳಪ್ಪ, ಪರವಾಗಿಲ್ಲ. ನಾನು ಅದಕ್ಕೆ ಕಾಂಗ್ರೆಸ್ ಅಂತ ಹೇಳು, ಪರವಾಗಿಲ್ಲ ಹೇಳು ಕಾಂಗ್ರೆಸ್.
ಜೈ ಬಲೋ ಭಾರತ್ ಮಾತಾಕಿ ಜೈ.
ಜೈ ಜೈ.
ಕಾಂಗ್ರೆಸ್ ಪಕ್ಷಕ್ಕೆ. ನಮ್ಮ ಹಿಸ್ಟ್ರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಎಂ.ವಿ. ಕೃಷ್ಣಪ್ಪನ ಕಾಲದಿಂದ ನಾವು ಕಾಂಗ್ರೆಸ್ನಲ್ಲಿ ಬೆಳೆದಿರೋರು ನಾವು. M.V. Venkatappa, M.V. Krishnappa, paper ಮುಸಾಮ್ ಗೌಡ್ರು ಮೂಲಕ ಆ ಕಾಲದಿಂದ ಕೂಡ ನಾವು ಕಾಂಗ್ರೆಸ್ಸೇ. ಕಾಂಗ್ರೆಸ್ ಎಲ್ಲಿ ಬಿಟ್ಟು ಇದುವರೆಗೂ ನನ್ನ ಜೀವನದಲ್ಲಿ ಬೇರೆ ಕಡೆ ನಾನು ಹಿಂದ್ಗಡೆ ನೋಡಿಲ್ಲ. ಕಾಂಗ್ರೆಸ್ಸೇ ನನ್ನ ತಾಯಿ. ಕಾಂಗ್ರೆಸ್ಸನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕಿರೋದಾಗಲಿ ಅವ್ರ ಹಿಂದ್ಗಡೆ ಹೋಗಿರೋದಾಗಲಿ ಇಲ್ಲ. ನಿನ್ನೆ ಏನಾಯ್ತು ಅಂದರೆ, ನಮ್ಮ ಕ್ಯಾಂಡಿಡೇಟನ್ನು ತೆಗಿಸ್ತೀವಿ ನಾವು, ನೀವು ಒಳ್ಳೆಯವರು, ನಾವು ತೆಗಿಸ್ತೀವಿ, ನೀನು ಬಂದು ಮಾತಾಡ್ಕೊಂಡು ಹೋಗಬೇಕು ಅಂತ ಒಂದು ಮಾತು ಹೇಳಿದ್ರು.
ಅಷ್ಟೇ.
ಅದಕ್ಕೋಸ್ಕರ ಹೋಗಿದ್ದೀನಿ ಹೊರತು ಅಲ್ಲಿಗೆ ನಾನು ಕಾಂಗ್ರೆಸ್ ಅಲ್ಲ ಅಂತ ಯಾವತ್ತೂ ಹೇಳಿಲ್ಲ ನಾನು.
ಓಕೆ, ಸಾಕು ಸಾಕು ಸಾಕು
ಅವರು ಎಲ್ಲಿ ಹೇಳಿಲ್ಲ. ಏನಾಯ್ತು, ನಾವು ಕ್ಯಾಂಡಿಡೇಟನ್ನ ನಿನ್ನ ಒಳ್ಳೆಯವನಪ್ಪ,
ಸಾಕಲೇ ಸಾಕು, ಕ್ಲಾರಿಫಿಕೇಶನ್ ಅಷ್ಟೇ ಬೇಕಾಗಿದೆ.
ನಿನ್ನ ಮೇಲೆ ನಾವು ಕ್ಯಾಂಡಿಡೇಟ್ ಹಾಕೋದಿಲ್ಲ, ಬಂದು ಮಾತಾಡ್ಕೊಂಡಿದ್ರೆ ತೆಗೆದು ಬಿಡ್ತೀವಿ ನಾವು ಅಂತ ಹೋಗಿದ್ದು ನಿಜ. ಮಾತಾಡಿದೆ ನಾನು, ತೆಗಿಸಿದ್ರು ಅವರು. ಆಮೇಲೆ ಏನಪ್ಪ ಅಂದರೆ, ಈ ಥರ ನೀವು ಕಾಂಗ್ರೆಸ್ ಪಕ್ಷ ಬಿಟ್ಟು ನಮ್ಮ ಪಕ್ಷಕ್ಕೆ ಬಂದಿದ್ದೀರಿ ಅಂತ ಅವರೂ ಎಲ್ಲಿ ಮಾತಾಡಿಲ್ಲ, ನಾನು ಆಗಲಿ ಮಾತಾಡಿಲ್ಲ.
ಎಲ್ಲೂ ಹೇಳಿಲ್ಲ, ಎಲ್ಲೂ ಮಾತಾಡ.
ಏನಂದರೆ ಸ್ಥಳೀಯ ಸಂಸ್ಥೆಗಳು ಮತ್ತು ಒಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಹೊಂದಾಣಿಕೆ ಆಗಿ ಹೋಗ್ಬೇಕು, ಹೊಂದಾಣಿಕೆ ಆಗಿ ಹೋಗ್ಬೇಕು.
ಅಪ್ಪಾಜಿ ಗೌಡ್ರು ಕ್ಲಿಯರ್ ಆಯ್ತಾರಪ್ಪ.
ಇದು ಕಾಂಗ್ರೆಸ್ JDS ಅನ್ನೋ ಒಂದು ಇದು ಬೆಳೆಸ್ಕೊಳ್ಳೋದು ಬೇಡ, ಒಳ್ಳೆಯವ್ರಿಗೆ ಅವಕಾಶ ಮಾಡಿಕೊಡೋಣ, ನಾವು ತೆಗಿಸ್ತೀವಿ, ನೀವು ಬಂದು ಮಾತಾಡ್ಕೊಂಡು ಹೋಗಿ ಅಂದಿದ್ದಾರೆ. ಹೋಗಿ ಮಾತಾಡಿದ್ದೀವಿ, ತೆಗೆದಿದ್ದಾರೆ, ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅಷ್ಟು ವಿನಃ ನಾನು ಎಲ್ಲಿಯೂ ಕೂಡ ಕಾಂಗ್ರೆಸ್ ಬಿಟ್ಟಿದ್ದೀನಿ, JDS ಸೇರಿದ್ದೀನಿ ಅಂತ ಎಲ್ಲಿ ಕೂಡ ನಾನು ಹೇಳಲೂ ಇಲ್ಲ. ಅವರು ಕೂಡ ಅದಕ್ಕೆ ಒಪ್ಪಿಲ್ಲ. ಅವ್ರಿಗೆ ಗೊತ್ತು, ನನ್ನ ಇತಿಹಾಸ JDSನವ್ರಿಗೆ ಗೊತ್ತದು. ಇದುವರೆಗೂ ಅವರು ಇವ್ರು ಕಾಂಗ್ರೆಸ್ ಬಿಟ್ಟು ನಮ್ಮ ಕಡೆ ಬಂದಿದ್ದಾನೆ ಅಥವಾ ಕಾಂಗ್ರೆಸ್ ಅಲ್ಲ ಅಂತ JDSನವ್ರು ಎಲ್ಲಿಯೂ ಕೂಡ ನನ್ನ ಮೇಲೆ ಆಪಾದನೆ ಮಾಡೋಕ್ಕಾಗೋದಿಲ್ಲ. ನನ್ನ ಇತಿಹಾಸ ಅಂಥದ್ದು. ನಾನು 40 ವರ್ಷ ರಾಜಕೀಯದಲ್ಲಿ ಕಾಂಗ್ರೆಸ್ ಬಿಟ್ಟು ಎಲ್ಲಿನೂ ಒಂದು ದಿನ ಕಾಂಗ್ರೆಸ್ ವಿರುದ್ಧವಾಗಿ ನಡ್ಕೊಂಡಿಲ್ಲ, ನಾನು ನಡ್ಕೊಳ್ಳೋದೂ ಇಲ್ಲ.